ಸರ್, ಇದು ಆರನೇ ವಾರ್ಡು. ಇಲ್ಲಿ ಚರಂಡಿ ಕ್ಲೀನ್ ಮಾಡಬೇಕು ಅಂತ ಬಂದರು. ಚರಂಡಿ ಕ್ಲೀನ್ ಮಾಡೋ ಒಂದು ಇದು ಜನರಿಗೆ ಒಂದು ಮಾಹಿತಿ ಕೂಡ ಕೊಟ್ಟಿಲ್ಲ. ಏಕಾಏಕಿ ಬಂದರು, ಜೆ ಸಿ ಬಿ ತಂದರು, ಚರಂಡಿ ಎಲ್ಲ ಕ್ಲೀನ್ ಮಾಡ್ತಾ ಇದೀವಿ ಅಂತ ಇದು ಮಾಡಿ ಕೆಡವಿದ್ರು. ಕೆಡವಿದ ತಕ್ಷಣ ಒಂದು ಮನೆ ಕೂಡ ಬಿದ್ದೋಯ್ತು. ಒಂದು ವಾರದಿಂದ ಹೆಣ್ಮಕ್ಳು ಸ್ನಾನಕ್ಕೆ ಜಾಗ ಇಲ್ಲ, ಮತ್ತೆ ಬಾತ್ರೂಮ್ಗೆ ಹೋಗೋಕ್ ಜಾಗ ಇಲ್ಲ. ಅದೇ ಚರಂಡಿ ಮೇಲೆ ಅವರೆಲ್ಲ ಇಷ್ಟು ದಿನ ನಲ್ವತ್ತು ವರ್ಷದಿಂದ ಅವರು ಇಲ್ಲೇ ಈ ಬಾತ್ರೂಮು ಬಚ್ಚಲು ಎಲ್ಲ ಮಾಡ್ಕೊಂಡಿದ್ದಿದ್ದು. ಏಕೆ ಏಕೆ ಬಂದು ತೆರವು ಮಾಡ್ಬಿಟ್ರು. ಅವರೆಲ್ಲ ಏನು ಹೊಟ್ಟೆ ಎಲ್ಲ ಇಕ್ಕೊಳಕ್ಕಾಗುತ್ತೆ ಬಾತ್ರೂಮ್? ಹಂಗೆ ಹೋಗ್ಲೇಬೇಕು. ಅವ್ರಿಗೊಂದು ಪರ್ಯಾಯವಾಗಿ ಎಲ್ಲನ ಬಾತ್ರೂಮ್ ಕಟ್ಕೊಟ್ಟು ಅವ್ರನ್ನ ಅಲ್ಲಿ ಕಳಿಸಿ ನೀವು ಕೆಲಸ ಮಾಡ್ಬೇಕು. ನಾ ಯಾವುದೇ ಕೆಲ್ಸಕ್ಕೆ ಯಾರು ಅಡ್ಡಿ ಮಾಡ್ತಾ ಇಲ್ಲ, ಅಡ್ಡಿ ಮಾಡೋದಕ್ಕೆ ಯಾರು ಬಂದಿಲ್ಲ. ಅವರು ಬಾಧೆ ಏನಂದ್ರೆ ನಮ್ ಬಾತ್ರೂಮ್ ಎಲ್ಲಿ ಹೋಗ್ಬೇಕು, ನಾವು ಸ್ನಾನ ಹೆಂಗ್ ಮಾಡ್ಬೇಕು ಹೆಣ್ಮಕ್ಳು? ಒಂದೊಂದ್ ಮನೇಲಿ ಆರ್ ಜನ ಏಳ್ ಜನ ಹೆಣ್ಮಕ್ಳು ಇದೀವಿ, ಎಲ್ಲಿ ಹೋಗೋಣ? ಬೀದಿಯಲ್ಲಿ ಕುತ್ಕೊಳಕ್ ಹೋಗುತ್ತಾ ಹೆಣ್ಮಕ್ಳು ಹೋಗಿ? ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ ಮುಖಾಂತರ ನಾನು ಕೇಳ್ಕೊಂತಾ ಇದ್ದೀನಿ. ಎಲ್ಲಾರ್ಗು ನಮ್ಮ ಕಮಿಷನರ್ ಸಾಹೇಬರು ಬಂದಿದ್ರು, ಮನೆ ಬಿದ್ದೋಗಿದೆ ಅವ್ರಿಗೆ. ಏನು ರಾತ್ರಿ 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 ಬಿದ್ದೋಗಿರೋದು ಒಂದೂವರೆಯಲ್ಲಿ. ಯಾವ್ದೋ ಒಂದು ಪ್ರಾಣಿ ಅನ್ನ ಆಗಿದ್ದಿದ್ರೆ ಯಾರು ಆ ಪ್ರಾಣ ತಂದ್ಕೊಡ್ತಾ ಇದ್ರು? ಆ ಮನೆಯಲ್ಲಿ ಅಜ್ಜಿ ತಾತ ಇದ್ದಾರೆ, ಚಿಕ್ಕ ಚಿಕ್ಕ ಪುಟ್ ಪುಟ್ ಮಕ್ಕಳಿದ್ದಾರೆ. ಹಾಗಾಗಿ ಮಾಡೋವಾಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟು ಅವ್ರಿಗೆ ಹಿಂಗೆ ಮಾಡ್ಬೇಕು, ನಾವು ಹಿಂಗ್ ಮಾಡ್ತಾ ಇದೀವಿ ಅಂತ ಇಟ್ಲಿ ಜನಗಳನ್ನ ಇಕ್ಕಿ ಕೆಲಸ ಮಾಡಿಸ್ಬೇಕಾಗಿತ್ತು. ಯಾಕಾಕಿ ಜೆ ಸಿ ಬಿ ತಂದು ತಳ್ಳಿಬಿಟ್ರೆ ಆ ಮನೆ ಅವ್ರ ಪರಿಸ್ಥಿತಿ ಏನು? ಅವರು ಮಾಮೂಲಿ ಜನರು ಸರ್, ಪಾಪ ಅವರು ಕೂಲಿಗೆ ಹೋದ್ರೆ ಇದೆ, ಇಲ್ಲಾಂದ್ರೆ ಅವ್ರಿಗೆ ನಡೆಯೋದ್ ಕಷ್ಟ ಅಂತ ಅವ್ರು ಯಾರು ಬಂದ್ರು ಏನ್ ಮಾಡ್ತಾ ಇದಾರೆ ಅಂತ ನೋಡ್ಕೊಂಡಿರೋ ಅಷ್ಟು ಫ್ರೀ ಆಗಿ ಅವ್ರು ಇರಲ್ಲ. ಅವ್ರನ್ನ ನಾವು ಕಾಪಾಡ್ಬೇಕು. ಜನಪ್ರತಿನಿಧಿ ಅನ್ನಂತ ಆಯ್ಕೆ ಮಾಡಿದ್ದಾರೆ, ನಾಲ್ಕು ವರ್ಷ ಆಗಿದೆ, ಇವತ್ತಿಗೂ ಈ ಕಡೆ ಬಗ್ಗು ನೋಡಲ್ಲಂತೆ. ಹೆಂಗೆ ಜನರ ಕಷ್ಟ ಯಾರು ಆಲ್ಸೋರು? ನಾವು ಏನಕ್ಕೆ ಜನರು ನಮ್ಮನ್ನ ಆಯ್ಕೆ ಮಾಡೋದಕ್ಕೆ? ಅವ್ರಿಗೊಂದು ರಕ್ಷಣೆ ಕೊಡ್ತೀವಿ, ಅವ್ರಿಗೊಂದು ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ತಾನೇ. ಇವತ್ತು ನೀವು ಅಧಿಕಾರದಲ್ಲಿದ್ದು ಯಾರಿಗೆ ನ್ಯಾಯ ಮಾಡ್ತಾ ಇದ್ದೀರಾ? ಹೆಣ್ಣು ಮಕ್ಳು ಆಚೆ ಹೋಗ್ತಾ ಇದಾರೆ ಬೀದಿಯಲ್ಲಿ, ಅವ್ರಿಗೆ ನ್ಯಾಯ ಮಾಡ್ರಮ್ಮ. ನಾವು ಹೆಣ್ಣಾಗಿ ನಾನ್ ಹೆಂಗ್ ಹೋಗ್ತಾ ಇದೀನಿ, ನಾನ್ ಹೆಂಗಿದ್ದೀನಿ ಸೌಕರ್ಯವಾಗಿ, ಅವ್ರಿಗೂ ಹಂಗ್ ಮಾಡ್ಕೊಡ್ಬೇಕು ಅನ್ನೋದು ನಿಮ್ಗಿರ್ಬೇಕು ಆ ಜ್ಞಾನ.
ನಮ್ಗೆ ನೋಟಿಸ್ ಇಲ್ಲ, ಏನಿಲ್ಲ. ಇದು ಸ್ಲಮ್ ಏರಿಯಾ, ಅದರಲ್ಲಿ ಎಲ್ಲರೂ ಕಷ್ಟಪಡೋರು ಇಲ್ಲಿರೋರು. ಒಬ್ಬರಿಗೂ ಕೂಡ ಲೆಟ್ರಿನ್ಗೆ ಹೋಗೋದಕ್ಕೆ ಇವತ್ತು ನೋಡಿ ಆ ಗೋಡೆಗಳಿಗೆ ಸಾಕ್ಷಿ, ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಮಗೆ ಪರ್ಯಾಯ ವ್ಯವಸ್ಥೆ ಏನು ಮಾಡಿದಿರಾ? ಈ ಕೌನ್ಸಿಲರ್ ಈ ಮುನುಗ ಈ ಮುನ್ರಾಜ ಬರ್ತಾನೆ, ಅವ್ರ ಹೆಂಡತಿ ಬರ್ತಾ ಇಲ್ಲ. ಒಂದು ದಿನ ಇಲ್ಲಿ ಬಂದಿಲ್ಲ ಸರ್. ನನ್ನ ಹತ್ರ ಬಂದಿದ್ದು ಎರಡೇ ದಿನ. ನಾನು ಇದೇ ಆರನೇ ವಾರ್ಡ್ನಲ್ಲಿ ಮೂವತ್ತ್ಮೂರು ವರ್ಷದಿಂದ ಇದ್ದೀನಿ. ಯಾರಿಗೆ ಈ ಥರ ಸಮಸ್ಯೆಗಳಾಗಲೇ ಇಲ್ಲ, ತೊಂದರೆ ಕೊಡಲೂ ಇಲ್ಲ. ಯಾವ ಕೌನ್ಸಿಲರ್ ಕೂಡ ನಮ್ಗೆ ಈ ಥರ ತೊಂದರೆ ಕೊಟ್ಟಿಲ್ಲ. ಆದರೆ ನಮ್ಮ ಜನಗಳೆಲ್ಲ ಕಷ್ಟಪಡೋರು, ಮಾರ್ಕೆಟ್ಗಳಲ್ಲೆಲ್ಲ ಮೂಟೆಗಳವರು, ಅಂಥವ್ರನ್ನ ಪರಿಸ್ಥಿತಿಗಳು ನೋಡಿಕೊಂಡು ಎಲ್ಲ ಹೆಂಗಸುಗಳು ಮನೆಯೊಳಗೆ ಸ್ನಾನ ಎಲ್ಲಿ ಮಾಡ್ತಾರೆ? ಮನೆಯೊಳಗೆ ಸ್ನಾನ ಮಾಡೋಕ್ಕೆ ತೂತು ಮಾಡಿ ಸ್ನಾನ ಮಾಡ್ತಾರಾ? ದಯವಿಟ್ಟು ಇದಕ್ಕೊಂದು ನಮಗೆ ಪರಿಹಾರ ಕೊಡಲೇಬೇಕು. ಪರಿಹಾರ ಕೊಡ್ತಿದ್ರೆ ಮಾತ್ರ ನಾವು ಸುಮ್ಮನೆ ಇರಲ್ಲ ಸರ್. ಎಲ್ಲ ನಾವು ದಂಗೆ ಎದ್ಬಿಡ್ತೀವಿ ನಾವು. ಇಲ್ಲ ಸರ್, ಅಲ್ಲ, ಬೇರೆ ವ್ಯವಸ್ಥೆ ಮಾಡಿದ್ರೆ ಡೆಮಾಲಿಷ್ ಮಾಡಿದ್ರಲ್ಲ ಸರ್ ನಮಗೆ.
ಅಲ್ಲ, ಈ ಅಂದಾಜು
ಏನು ವ್ಯವಸ್ಥೆ ಏನೂ ಇಲ್ಲ ನಮ್ಗೆ. ವ್ಯವಸ್ಥೆ ಇಲ್ಲದೆ ಇಷ್ಟು ಕಷ್ಟಗಳು ಪಡ್ತಾ ಇರೋದು. ಎಲ್ಲ ಅಲ್ಲಲ್ಲಿ ಅವ್ರವ್ರ ಮನೆಗಳಿಗೆ ಹೋಗ್ಬಿಡ್ತಾ ಇದ್ದಾರೆ. ಕೆಲವರೆಲ್ಲ ವಲಸೆ ಹೋಗ್ಬಿಟ್ಟಿದ್ದಾರೆ. ಎಲ್ಲ ಇಲ್ಲಿನ ಎಲ್ಲ ವಲಸೆ ಹೋಗ್ಬಿಟ್ಟು ಅವ್ರವ್ರ ಮನೆಗಳ ನೆಂಟರು ಪಂಟ್ರುಗಳು ಇಲ್ಲ ಅಕ್ಕಪಕ್ಕ ಮನೆಯವ್ರು ಕೇಳ್ಕೊಂಡು ಪಾಪ ಲೆಟ್ರಿನ್ ಹೋಗೋದು ಸರ್. ಆ ಥರ ಸಮಸ್ಯೆ ಆಗಿದೆ. ಗೋಡೆಗಳಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಬಂದು ನೋಡ್ರಿ, ಎಷ್ಟು ಹೆಂಗಸರುಗಳು ಅಲ್ಲಿ ನೋಡ ಸ್ಕೂಲ್ ಕಟ್ಟಿದ್ದಾರೆ, ಅದರೊಳಗೇನೆ ಹೋಗ್ತಾ ಇದ್ದಾರೆ ಎಲ್ಲರೂ. ಅವರು ಹೆಂಗಸರು ಬರಲ್ಲ, ಎಲ್ಲ ಇವನೇನೆ ದರ್ಬಾರ್ ಮಾಡೋದು. ಇಲ್ಲಿ ನಮ್ಮ ಮುನ್ಕೃಷ್ ಮುನ್ರಾಜು ಅಂತ ಹೇಳೋನು. ದಯವಿಟ್ಟು ಇದಕ್ಕೆ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಲೇಬೇಕು ನಮಗೆ. ಮಾಡ್ಕೊಳ್ಳಿದ್ರೆ ವಿಧಿ ಇಲ್ಲ ಸರ್ ನಮಗೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ರಾಣಿ ಅಂತ ಸರ್.